ಚೆನ್ನಾಗಿದೆ ಫಿಲ್ಮು, ಎಲ್ಲರೂ ಬಂದು ನೋಡಿ. Nimagondu Sihi Suddi ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಅನ್ಸುತ್ತೆ ಏನಪ್ಪ ಇದು ಕಾನ್ಸೆಪ್ಟು, ನಿಜವಾಗ್ಲೂ ಈ ಥರ ಇದೆಯಾ ಅಂತ. ಬಟ್ ಬಂದು ನೋಡಿ ನಿಮಗೆ ಗೊತ್ತಾಗುತ್ತೆ. ಎಸ್ಪೆಷಲಿ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಸುಧೀಂದ್ರ ಅವರು ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಫ್ಯಾಂಟಾಸ್ಟಿಕ್ ಆಗಿದೆ. ಹರಿಣಿ ಅವರು, Kavya Shetty ಅವರು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ಯಕ್ತ ಸಿನಿಮಾಸ್ ಅವ್ರದ್ದು, ಗೋಲ್ಡ್ ಚೈನ್ ಪ್ರೊಡಕ್ಷನ್ಸ್ ಅವ್ರದ್ದು ಒಂದು ಹೊಸ ಪ್ರಯತ್ನ. ಸೊ ಬಂದು ಹೆಲ್ಪ್ ಮಾಡಿ, ಎನ್ಕರೇಜ್ ಮಾಡಿ. ಬಂದವ್ರಿಗೆ ಯಾರಿಗೂ ನಿರಾಸೆ ಅಂತೂ ಆಗಲ್ಲ, ಅದಂತೂ ಗ್ಯಾರಂಟಿ.
ಈ ಕಾನ್ಸೆಪ್ಟ್ ಜನರಿಗೆ ಏನ್ ಇಷ್ಟ ಆಗುತ್ತೆ ಈ ಕಾನ್ಸೆಪ್ಟ್ ಅಲ್ಲಿ ಅಂತ?
ಸೊ ಕ್ಯೂರಿಯಾಸಿಟಿ ಇತ್ತು ಎಲ್ರಿಗೂ, ಏನಪ್ಪ ಇದು ಗಂಡಸು ಪ್ರೆಗ್ನೆಂಟ್ ಆಗಿದ್ದಾನೆ, ನಿಜವಾಗ್ಲೂ ಅದು ಸಾಧ್ಯನಾ, ಇದು ಏನಿರಬಹುದು ಕಾನ್ಸೆಪ್ಟು ಅಂತ ಕಲ್ತ್ಕೊಳ್ಳೋಕ್ಕೆ ಅಥವಾ ಇದು ಏನು ಪ್ರಯತ್ನ ಅಂತ ಬರ್ತಾರೆ. ಆದರೆ ಫಿಲ್ಮ್ ಡೆವಲಪ್ ಆಗ್ತಾ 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 ಗೊತ್ತಾಗುತ್ತೆ ದಟ್ ಏನು ಎಕ್ಸಾಕ್ಟ್ಲಿ ಆಗಿದೆ, ಹೇಗೆ ಇದು ಅಂತ. ಸೊ ಕಾಮಿಡಿ ಟಚ್ ಏನು ಬಂದಿದೆ ಪ್ರಜ್ವಲ್ ಮುದ್ದಿ ಅವ್ರದ್ದು, ಆ ಹೀರೋ ಮತ್ತು ಅರ್ಜುನ್ ಅನ್ನೋರ್ದು ಮತ್ತು ಪ್ರಜ್ವಲ್ ಮುದ್ದಿ ಆ್ಯಕ್ಟ್ರದ್ದು ಏನು ಕಾಂಬಿನೇಷನ್ ಬಂದಿದೆ, ಅದು ತುಂಬ ಜನರಿಗೆ ಇಷ್ಟ ಆಗುತ್ತೆ. ಒಂದು ಹೊಸ ಡಿಯೋ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹುಟ್ಕೊಂಡಿದೆ ಅಂತ ಹೇಳ್ಬೋದು. ಸೊ ಇಷ್ಟ ಆಗುತ್ತೆ ಎಲ್ಲರಿಗೂ. Yeah, thank you, thank you.
ತುಂಬ ಚೆನ್ನಾಗಿದೆ. ನನ್ನ ಮಗನೇ ಡೈರೆಕ್ಷನ್ ಮಾಡಿರೋದು. ಓಕೆ, ಅನ್ಸೋದೇನು, ತುಂಬ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಯಾವುದೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ಸ್ಟೋರಿ ಇಷ್ಟ ಆಯಿತು. ಹೊಸ ಪ್ರಯತ್ನ ಅಲ್ವಾ, ಜ ಸಮಾಜಕ್ಕೆ ಒಂದು ಹೊಸ ಪ್ರಯತ್ನ ಕೊಟ್ಟಿದ್ದಾರೆ, ಒಳ್ಳೆಯದಿದೆ ಅಷ್ಟೆ.
ತುಂಬಾ ಚೆನ್ನಾಗಿದೆ, ಹೊಸ ಕಾನ್ಸೆಪ್ಟ್ ಇದು. ಏನಾಗುತ್ತೆ ಅಂತ ಗೊತ್ತಿರಲಿಲ್ಲ, ಬಟ್ ಮೂವಿ ನೋಡಿದ ಮೇಲೆ ಅರ್ಥ ಆಯಿತು. ಕ್ರಿಯೇಟಿವಿಟಿ ಇದ್ರೆ ಎಷ್ಟೊಂದು ಥರ ಸ್ಟೋರಿ ಮಾಡ್ಬೋದು. ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಈ ಥರ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿರೋದು. ಸೊ ಹೊಸ ಕಾನ್ಸೆಪ್ಟ್ ಇದ್ರು ನಾವು ಬಂದು ಸಪೋರ್ಟ್ ಮಾಡಿದ್ರೇನೆ ಹೊಸ ಐಡಿಯಾಸ್ ಬರೋದು. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದ್ಬಿಟ್ಟು ನೋಡಿ ಈ ಥರ ಮೂವಿಗಳು.
ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಇಷ್ಟ ಆಗುತ್ತೆ. Not boring second half. First half ಒಂದು ಕನ್ಫ್ಯೂಷನ್ಸ್ ಇರುತ್ತೆ ಲಿಟಲ್, ಬಟ್ ಸೆಕೆಂಡ್ ಹಾಫಲ್ಲೆಲ್ಲ ಫುಲ್ಫಿಲ್ ಮಾಡಿದ್ದಾರೆ ಅಷ್ಟೇ. Actually worth is heroine. Heroine ನೋಡೋಕೆ ಚೆನ್ನಾಗಿ ಕಾಣ್ತಾರೆ, ಅವರೇ ವರ್ತ್. ಮತ್ತೇನು ಇಷ್ಟ ಆಗಲಿಲ್ಲ ನಂಗೆ ಎಷ್ಟು ಪರ್ಸ್ನಲ್ ಆಗಿ, ಓನ್ಲಿ ಫಾರ್ ಹೀರೋಯಿನ್ ಅಷ್ಟೇ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಅಂದ್ರೆ ಅರ್ಥನೇ ಆಗಿಲ್ಲ ಅದು, ಬಟ್ ಪಾರ್ಟ್ ಟು ಬಂದ್ರೆ ಚೆನ್ನಾಗಿರುತ್ತೆ. ಮದುವೆ ಆಗೋದ್ ಸೀನ್ ಏನು ಹೇಳೇ ಇಲ್ವಲ್ಲ.
ಸಿನಿಮಾನೋ ಚೆನ್ನಾಗಿದೆ. ಇಲ್ಲ ಇದ್ದಾರೆ ನೋಡಿ director, real director for this film. ನಮಗೆ ಚೆನ್ನಾಗಿದೆ, ನಾವೇ part of the film sir. Assistant director work ಮಾಡಿದ್ದೀವಿ ಫಿಲಮ್ಗೆ. ಸೊ you is Sudhindra ಅಂತ, ಇವರೇ the real O G for this film. Thank you. ಚೆನ್ನಾಗಿದೆ
ಇದೆ ಅಣ್ಣ. ಮೂವಿಯಲ್ಲಿ ಪ್ರೆಗ್ನೆಂಟ್ ಇಷ್ಟ ಆಯಿತು.
ಚೆನ್ನಾಗಿದೆ.
ಸೂಪರ್ ಸೂಪರ್ ಮೂವಿ, ಸೂಪರ್ ಆಯ್ತು ಅಣ್ಣ, ಸೂಪರ್ ಆಯ್ತು. ಚೆನ್ನಾಗಿದೆ.
ಅಣ್ಣ, ನೆಕ್ಸ್ಟ್ ನಾನೇ ಫಿಲ್ಮ್ ತೆಗೆಯೋದು. ಒಳ್ಳೇದಾಗ್ಲಿ.
ಸೂಪರ್ ಆಗಿತ್ತು.
ತುಂಬಾನೇ ಚೆನ್ನಾಗಿತ್ತು. ಚೆನ್ನಾಗಿದೆ. ಡೈರೆಕ್ಟರ್ ಸುಧೀಂದ್ರ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಇಷ್ಟ ಆಯ್ತು ನನಗೆ, ಎಲ್ಲ ಫಿಲಮ್ ಇಷ್ಟ ಆಯ್ತು. ಡೈರೆಕ್ಷನ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಬ್ರೋ ಮೂವಿ ಚೆನ್ನಾಗಿತ್ತು. ಮೂವಿಯಲ್ಲಿ ಮಗು ಇತ್ತಲ್ಲ, ಅದು ಇನ್ನೂ ಸಖತ್ತಾಗಿತ್ತು.
ಚೆನ್ನಾಗಿತ್ತು ಬ್ರೋ ಮೂವಿ. ಏನಿಷ್ಟ ಆಯ್ತು? ಕಾಮಿಡಿ ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿದೆ, ಮೂವಿ ತುಂಬ ಚೆನ್ನಾಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ.
ಕಾನ್ಸೆಪ್ಟ್ ಎಲ್ಲ ಹೇಗಿತ್ತು?
ತುಂಬ ವೆರೈಟಿ ಆಗಿದೆ ಸ್ವಲ್ಪ. Thank you.
ಚೆನ್ನಾಗಿದೆ.